ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿನ ಹಳೆಯ ಪ್ರೀತಿಯ ಅಧ್ಯಾಯ ತೆರೆದುಕೊಂಡಿದೆ. ಜೊತೆಗೆ ದತ್ತಾಬಾಯಿ ಹೇಗಿದ್ರು ಮೊದಲು, ಇವತ್ತು ಇಡೀ ಬಳ್ಳಾರಿಗೆ ಅಂಡರ್ ವರ್ಲ್ಡ್ ಆಗಿರ್ತಕ್ಕಂಥ ದತ್ತಾಬಾಯಿ ಒಂದು ಸಾಮಾನ್ಯ ಮೆಕ್ಯಾನಿಕ್ ಹಳೆ ಜೀವನದ ಅಧ್ಯಾಯ ತೆರೆದುಕೊಂಡಿದೆ. ಹೇಗಿತ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತನ ಬದುಕಲ್ಲಿ ಆಗ್ತಿರೋ ಎಲ್ಲ ಘಟನೆಗಳಿಗೂ ಕೂಡ ಯಾರ ಕಾರಣ ಅನ್ನೋದೇ ದತ್ತನಿಗೆ ಗೊತ್ತಾಗ್ತಾ ಇಲ್ಲ. ಅಂದು ದತ್ತನ ಬಾಳಲ್ಲಿ ಬಿಟ್ಟು ಹೋದಂಥ ಪ್ರೀತಿ ನನಗೂ ನಿನಗೂ ಜೋಡಿ ಅಲ್ಲ ಅಂತ ಹೇಳಿ ಮೋಸ ಮಾಡಿ ಹೋದಂಥ ದತ್ತನ ಬದುಕಿ ಬದಲಾಗಿ ಹೋಯಿತು. ದತ್ತ ಇನ್ನಿಲ್ಲದ ಕೋಪಿಷ್ಟ ಆಗ್ಬಿಟ್ರು. ಜೊತೆಗೆ ಇದಕ್ಕೆಲ್ಲ ಕಾರಣ ಯಾರು ಅನ್ನೋ ಸತ್ಯದ ಅರಿವೇ ಇಲ್ಲದೆ ಇರೋ ದತ್ತ ತನ್ನ ಅಕ್ಕಂದಿರೇ ಪ್ರಪಂಚ, ಅಮ್ಮನೇ ಪ್ರಪಂಚ, ತನ್ನ ಕುಟುಂಬನೇ ಪ್ರಪಂಚ ಅನ್ಕೊಂಡ್ರು. ಆದರೆ ಕುಟುಂಬದಲ್ಲಿ ಅಮ್ಮನ ಬಿಟ್ಟು ಅಕ್ಕ ತಂಗಿಯರು ಮೂವರು ಕೂಡ ದತ್ತನ ಪಾಲಿಗೆ ಶತ್ರುಗಳು ಅನ್ನೋದು ದತ್ತನಿಗೆ ಗೊತ್ತಿಲ್ಲ. ಆದರೆ ಈ ಕ್ಷಣಕ್ಕೂ ದತ್ತ ಯೋಚನೆ ಮಾಡ್ತಿರೋದು ಅದೇ ಅಕ್ಕ ತಂಗಿರ ಬದುಕಿನ ಬಗ್ಗೆ. ಅದು ಗೊತ್ತಿದ್ರೂ ಕೂಡ ಇಲ್ಲಿ ಆ ಮೂವರು ಕೂಡ ದತ್ತನ ವಿರುದ್ಧ ಕತ್ತಿ ಮಸತಿದ್ದಾರೆ, ದತ್ತನ ಆಸ್ತಿ ಮೇಲೆ ಕಣ್ಣಿಟ್ಟಿದ್ದಾರೆ, ದತ್ತನ ಆಸ್ತಿಯನ್ನ ತಗೊಂಡಿದ್ದ ದತ್ತನ ಮನೆಯಿಂದ ಹೊರ ದಟ್ಟಬೇಕು ಅಂತ ಹೇಳಿ ಅನ್ಕೊಂಡಿದ್ದಾರೆ. ಈ ಕಡೆ ಶರು ಅಂತೂ ತನ್ನ ತಂದೆಯ ಸಾವಿಗೆ ಕಾರಣನಾದಂಥ ದತ್ತು ಮತ್ತು ಅದಕ್ಕೆ ಸಪೋರ್ಟ್ ಮಾಡಿದಂಥವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಇನ್ನಿಲ್ಲವಾಗಿ ಅವನ ಮೇಲೆ ಶತ್ರುತ್ವವನ್ನ ಕಾಡ್ತದ ಕಾರ್ತದಾಳೆ ಶರು ಅಂತಾನೆ ಹೇಳ್ಬೋದು. ಆದ್ರೆ ಸುಳಿವೇ ಇಲ್ಲದೆ ಇರೋ ದತ್ತ ಶರು ಅಕ್ಕನೇ ದೇವತೆ, ಆಕೆನೇ ನನ್ನ ಬಿಟ್ಟರೆ ಇಡೀ ಕುಟುಂಬಕ್ಕೆ ಆ ಉತ್ತರಾಧಿಕಾರಿ ಆಗೋದಕ್ಕೆ ಸೂಕ್ತ, ಅವಳೇ ಇಡೀ ಯಜಮಾನಿಕೆನ ತಗೊಂಡು ಇಡೀ ಮನೇನ ಕಾಪಾಡ್ತಾಳೆ ಅನ್ಕೊಂಡಿದ್ದೆ. ಅವಳ ಹೆಸರಿಗೆ ಆಸ್ತಿ ಬರೆಯೋಕೆ ಹೋಗ್ತಾನೆ. ಆದರೆ ಶರು ಮಗದೊಂದು ನಾಟಕ ಮಾಡಿ ನಂಬಿಕೆ ದ್ರೋಹ ಮಾಡಬೇಕು ಅಂತ ಹೇಳಿ, ನಂಬಿಕೆ ದ್ರೋಹ ಮಾಡಿದ್ರೆ ಕರ್ಣನಿಗೆ ತುಂಬಾನೇ ಹರ್ಟ್ ಆಗುತ್ತೆ ಅಂತ ಗೊತ್ತಿರೋದ್ರಿಂದಾಗಿ ಅವನಿಗೆ ಬೆನ್ನಿಂದ ಚೂರಿ ಹಾಕೋ ಕೆಲಸಕ್ಕೆ ಮುಂದಾಗ್ತಾಳೆ ಶರು. ಹಾಗಾಗಿ ಅದನ್ನು ರಿಜೆಕ್ಟ್ ಮಾಡಿದ್ದೆ. ನನ್ನ ತಮ್ಮ ದತ್ತು ಇಲ್ಲ ಅಂದರೆ ನಾನು ಹೇಗೆ ಬದುಕಲಿ, ನಾನು ಬದುಕೋದಿಲ್ಲ ಅಂತ ಎಮೋಷ್ನಲ್ ಡ್ರಾಮಾ ಮಾಡೋದ್ರ ಮುಖಾಂತರ ದತ್ತು ಮನಸ್ಸಿಗೆ ಇನ್ನಷ್ಟು ಹತ್ರವಾಗ್ತಾಳೆ. ಆದರೆ ಇಲ್ಲಿ ಎಂಗೇಜ್ಮೆಂಟ್ ನಿಂತು ಹೋಗುತ್ತೆ. ಅದಕ್ಕೆ ಕಾರಣ ಮಗದೊಂದು ತಂಗಿ ಹೇಮಾ. ಇಲ್ಲಿ ಶರು ಕೂಡ ಹೇಗೆ ನಿಲ್ಲಿಸೋದು ಅನ್ಕೋತಿದ್ಲು, ಆದರೆ ಹೇಮಾ ಮಾಡಿದ ಅವಾಂತರದಿಂದ ಅಲ್ಲಿ ಎಂಗೇಜ್ಮೆಂಟ್ ನಿಲ್ತು. ಈ ಕಡೆ ಮೇಲ್ಗಡೆಯಿಂದ ಒಂದು ಡೆಕೋರೇಷನ್ ಐಟಮ್ ಬೀಳ್ತಿದ್ದಾಗ ಇಂಪನ ಮೇಲೆ ಅಟ್ಯಾಕ್ ಆಗ್ತಾ ಇತ್ತು ಅಂತ ದತ್ತು ಅನ್ಕೊಂಡ್ರು. ಅದೇ ಅಪ್ಸೆಟ್ ಅಲ್ಲಿದ್ರು ದತ್ತು. ಅಷ್ಟೆಲ್ಲ ನಾವು ಹುಷಾರು ಮಾಡಿ ಸೆಕ್ಯೂರಿಟಿ ಅಲರ್ಟ್ ಮಾಡಿದ್ರು ಕೂಡ ಮಗದೊಮ್ಮೆ ನಮ್ಮ ಮೇಲೆ ಅಟ್ಯಾಕ್ ಆಯಿತಲ್ಲ, ಹಾಗಿದ್ರೆ ನಮ್ಮ ಮೇಲೆ ಅವರೇ ನಮ್ಮವ್ರ ಮೇಲೆ ಕಣ್ಣಿಟ್ಟಿದ್ದಾರೆ ಖಂಡಿತವಾಗ್ಲೂ, ಅವರಿಂದ ಹೇಗೆ ಬಚಾವಾಗೋದು, ಯಾರು ಇರ್ಬೋದು, ಅದು ನಮ್ಮವರೇ ಆಗಿರ್ತಾರೆ, ಸುತ್ತಮುತ್ತ ಯಾರು ಅಂತ ಕಂಡುಹಿಡಿಯೋಕೆ ಆಗ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ ದತ್ತಾಬಾಯಿ ತುಂಬಾ ಅಪ್ಸೆಟ್ ಆಗಿದ್ದಾರೆ. ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿದೆ. ಬಟ್ ಇಂಪನ ಅಪ್ಪ ಅಮ್ಮ ದತ್ತುಗೆ ಮದುವೆ ಮಾಡಿಕೊಡುದು ಅಂತ ಹೇಳ್ತಿದ್ರೆ ಈ ಕಡೆ ಶರು ಕೂಡ ಓಕೆ ಹೇಳ್ತಿದ್ದಾಳೆ, ಇಂಪನಾನೇ ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅಂತ. ಅದಕ್ಕೆ ಕಾರಣ ಏನು? ಇಷ್ಟೊತ್ತು ಇಂಪನಾನ ಹೇಗಾದರೂ ಮಾಡಿ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಅನ್ಕೊಂಡಿದ್ರು ದತ್ತು, ಸಾರಿ ಶರು. ಬಟ್ ಇವಾಗ ಯಾಕೆ ನಿರ್ಧಾರ ಬದಲಾಗಿದ್ದು? ಅದಕ್ಕೆ ಕಾರಣ ಇಂಪನ ಪ್ರೀತಿ. ಇಂಪನ ತಿಲಕ್ನ ಪ್ರೀತಿ ಮಾಡ್ತಿದ್ದಾಳೆ. ಇಬ್ರು ಕೂಡ ಇಲ್ಲಿ ಓಡ್ ಹೋಗಬೇಕು ಅನ್ಕೋತಿದ್ದಾರೆ. ಇಲ್ಲಿ ತಿಲಕ್ಕೆ ಇಲ್ಲಿ ಇಂಪನ ಬಾಡಿ ಗಾರ್ಡ್ ಆಗಿದ್ದಾರೆ. ಎಲ್ಲ ವಿಷಯ ಕೂಡ ಶರುಗೆ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ನಂಬಿಕೆ ದ್ರೋಹ ಮಾಡಿದ್ರೆ ಖಂಡಿತವಾಗ್ಲೂ ದತ್ತಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ ಅನ್ನೋದು ಗೊತ್ತಿರೋದ್ರಿಂದಾಗಿ ಶರು ಇಲ್ಲಿ ಇಂಪನ ಜೊತೆ ಮದುವೆ ಮಾತುಕತೆ ಮಾಡ್ತಾ ಮದುವೆ ಆಗತ್ತೆ ಅನ್ನೋ ರೀತಿ ಮದುವೆ ದಿನಾನೇ ಇಲ್ಲಿ ಇಂಪನ ಓಡಿ ಹೋಗೋ ರೀತಿ ಮಾಡಿ ಕರ್ಣನ್ ಸಾರಿ ದತ್ತುಗೆ ಮಗದೊಮ್ಮೆ ಅವಮಾನ ಆಗಿ ಅವನಿಗೆ ನಂಬಿಕೆ ದ್ರೋಹ ಆಗಬೇಕು ಅಂತ ಹೇಳಿ ಶರು ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಇಂಪನ ದತ್ತುಗೆ ಸರಿಯಾದ ಜೋಡಿ ಅಂತ ಹೇಳಿ ತನ್ನ ಮಸ್ತ್ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡ್ತಿದ್ದಾಳೆ ಶರು. ಇದೆಲ್ಲದರ ನಡುವೆ ದೃಷ್ಟಿ ಹೋಗಿ ದತ್ತಾಬಾಯಿಗೆ ಸಮಾಧಾನ ಹೇಳೋಕೋದ್ರೆ ನನ್ನ ಜೊತೆ ನೀನು ಮಾತಾಡಬೇಡ, ನಾನು ಒಬ್ಬಂಟಿಯಾಗಿರ್ಬೇಕು ಅಂತ ಹೇಳಿ ರೇಗಿ ಕಳಿಸ್ಬಿಡ್ತಾರೆ. ತದನಂತರ ದೃಷ್ಟಿ ದತ್ತಾಬಾಯಿನ ಖುಷಿ ಪಡಿಸ್ಬೇಕು, ಅವ್ರು ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರಬೇಕು ಅಂತ ಬಂದಿದ್ದೆ ಮಾತುಕತೆ ಆಡ್ತಾ ಇದ್ರೆ ಮಗುದೊಮ್ಮೆ ರೇಗ್ಬಿಡ್ತಾರೆ ದೃಷ್ಟಿಗೆ. ಎಂದೂ ರೇಗ್ದಿರು ದತ್ತುನ ನೋಡಿ ದೃಷ್ಟಿ ಕೂಡ ಶಾಕ್ ಆಗ್ತಾಳೆ. ಎಂದೂ ಕೂಡ ದತ್ತಾಬಾಯಿ ಒಬ್ಬಂಟಿಯಾಗಿರ್ಬೇಕು ಅನ್ನಲಿಲ್ಲ, ರೇಗ್ಲಿಲ್ಲ. ಆದರೆ ಇವತ್ತು ದೃಷ್ಟಿಗೆ ತುಂಬಾನೇ ನೋವಾಗತ್ತೆ. ಆದರೆ ಆ ಒಂದು ವಿಷಯ ಅಲ್ಲಿ ಬಜರಂಗಿಗೆ ಗೊತ್ತಾಗುತ್ತೆ. ಬಜರಂಗಿಗೆ ತುಂಬ ಬೇಜಾರಾಗುತ್ತೆ. Because ಚಿಲ್ಟಾರಿ ಚಿಲ್ಟಾರಿ ಅಂತ ದೃಷ್ಟಿನ ತುಂಬಾನೇ ಅಭಿಮಾನಿಸ್ತಾ ಇದ್ರು ಬಜರಂಗಿ. ಆದರೆ ಇವತ್ತು ತನ್ನ ದತ್ತಾಬಾಯ್ ಈ ರೀತಿ ಮಾಡಿದ್ದು ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಅದೇ ಕಾರಣಕ್ಕೆ ಈ ಕಡೆ ದತ್ತಾಬಾಯಿ ಹತ್ರ ಬಂದಿದ್ದೆ, ದತ್ತಾಬಾಯ್ ಇನ್ನು ಮುಂದೆ ನಾವು ಎಷ್ಟು ದೂರ ಇರಬೇಕು ಅಷ್ಟು ದೂರ ಇರಬೇಕಾಗತ್ತೆ ಅಂತ ಹೇಳ್ತಿದ್ರೆ ಇದು ತುಂಬ ವಿಚಿತ್ರ ಅಂತ ಅನಿಸುತ್ತೆ ಸೈಲೆಂಟ್ಗೂ ಕೂಡ. ಏನಿದು ಬಜರಂಗಿ, ನೀನು ಯಾವಾಗಲೂ ದತ್ತಾಬಾಯಿನ ದತ್ತ ಅಂತ ತಾನೇ ಕರೀತಾ ಇದ್ದಿದ್ದು, ಈಗ ಯಾಕೆ ದತ್ತಾಬಾಯಿ ಅಂತಿದ್ಯಾ ಅಂದಾಗ ನಮ್ಮ ಜಾಗ ಏನು ಅನ್ನೋದನ್ನ ಅವ್ರು ಹೇಳೋಕ್ಕೂ ಮುನ್ನ ನಾವೇ ತಿಳ್ಕೊಬೇಕಾಗತ್ತಲ್ವ, ಅದಕ್ಕೋಸ್ಕರನೇ ದತ್ತಾಬಾಯಿ ಹೇಳಿ ನಿಮ್ದೇನೇ ಇದ್ರೂ ಕೂಡ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತಾಬಾಯಿಗೆ ತುಂಬ ಬೇಜಾರಾಗ್ಬಿಡುತ್ತೆ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಬಜರಂಗಿ ಅಂದಾಗ, ಇನ್ನೇನು ನಿಮ್ಮ ಹತ್ರ ಇರೋರೇ ಕೆಲವೊಮ್ಮೆ ಮುಂದೊಂದಿನ ನಿಮ್ಮಿಂದ ದೂರ ಆಗ್ಬಹುದಲ್ವ, ನಾವು ಕೂಡ ಮುಂದೊಮ್ಮೆ ನಿಮಗೆ ಆಗದೆ ಇರೋ ಹಾಗೆ ಹಾಗೆ ನಿಮ್ಮಿಂದ ಅನ್ನಿಸ್ಕೊಳ್ಳೋ ಬದಲು ನಾವೇ ದೂರ ಇರುವುದು ಒಳ್ಳೇದಲ್ವಾ ಅಂತ ಹೇಳಿ ಬಜರಂಗಿ ಸೂಕ್ಷ್ಮವಾಗಿ ತಿಳಿಸಿದಾಗ ದತ್ತಂಗೆ ಅರ್ಥ ಆಗೋದಿಲ್ಲ. ತದನಂತರ ಗೊತ್ತಾಗುತ್ತೆ ದೃಷ್ಟಿ ಮನ್ಸಿಗೆ ಹರ್ಟ್ ಮಾಡಿರೋ ವಿಷಯವನ್ನ ಬಜರಂಗಿ ಹೇಳಿದಾಗ. ಹಾಗಾಗಿ ದೃಷ್ಟಿನ ಕಡ್ಕೊಂಡು ಒಂದು ಜಾಗಕ್ಕೆ ಬರ್ತಾರೆ, ದೃಷ್ಟಿ ಹತ್ರ ಕ್ಷಮೆ ಕೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಆ ರೀತಿ ಏನಿಲ್ಲ ಸಾಹೇಬ್ರೆ ಅಂದಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಕ್ಷಮೆ ಕೇಳೋಕೆ ಮುಂದಾಗ್ತಾರೆ. ಈ ಕಡೆ ದೃಷ್ಟಿಗೂ ಬೇಕಾಗಿರೋದು ಜಸ್ಟ್ ದತ್ತಾಬಾಯಿಯ ಖುಷಿ, ಸಂತೋಷ. ದತ್ತಾಬಾಯಿ ಎಂದೂ ಕೂಡ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂತ. ಆದ್ರೆ ಇಲ್ಲಿ ದತ್ತ ತನ್ ಯಾಕೆ ಈ ರೀತಿ ಆದೆ ಅನ್ನೋ ವಿಷಯನ ನಿನ್ನ ಹತ್ರ ಹೇಳ್ಕೋಬೇಕು, ನನ್ನ ಹಳೆ ಪ್ರೀತಿ ವಿಷಯನ ಹೇಳ್ಕೋಬೇಕು ಅಂತ ಹೇಳಿ ದೃಷ್ಟಿಯ ಮುಂದೆ ತನ್ನ ಹಳೆ ಪ್ರೀತಿಯ ಅಧ್ಯಾಯವನ್ನ ತೆರೆದಿಡ್ತಿದ್ದಾರೆ ದತ್ತಾಬಾಯಿ. ಈ ಕಡೆ ಹಳೆ ಪ್ರೀತಿಯ ಅಧ್ಯಾಯವನ್ನ ತೆರೆದಿಡೋದ್ರ ಮುಖಾಂತರ ದತ್ತಾಬಾಯಿ ಮೊದಲೇ ಹೇಗಿದ್ರು, ಅವರು ಹೇಗೆ ಆ ಕಡೆಯಿಂದ ಈ ಕಡೆಗೆ ಟ್ರಾನ್ಸ್ಫಾರ್ಮ್ ಆದ್ರು, ಒಬ್ಬ ದೊಡ್ಡ ರೌಡಿಯಾಗಿ ಅನ್ನೋದು ದೃಷ್ಟಿಯ ಮುಂದೆ ತೆರೆದುಕೊಳ್ತದೆ. ಈ ಕಡೆ ದತ್ತಾಬಾಯಿ ಬದುಕಿನ ಒಂದು ಕರಾಳ ಸತ್ಯದ ಅಧ್ಯಾಯ ಇವತ್ತು ದೃಷ್ಟಿ ಮುಂದೆ ನಿಂತಿದೆ. ಹಾಗಿದ್ರೆ ದೃಷ್ಟಿ ಅಕ್ಕ ಕೂಡ ಇದೇ ಊರಲ್ಲಿ ಇದ್ರು ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ಅಕ್ಕನೇ ದತ್ತಾಬಾಯಿ ಲವರ್ ಇರ್ಬೋದಾ ಅಂತ ಅನ್ನಿಸ್ತದೆ. ಬಟ್ ಅದು ದೃಷ್ಟಿ ಅಕ್ಕ ರೂಪ, ಬಟ್ ದತ್ತಾಬಾಯಿ ಲವರ್ ಹೆಸರು ಬೇರೆ ಇದೆ. ಬಟ್ ಅದು ಹೆಸರು ಬದಲಾಗಿರ್ಬೋದು. ಬಟ್ ಮೋಸ್ಟ್ ಮೋಸ್ಟ್ಲಿ ಹೇಳಬೇಕು ಅಂದರೆ ದೃಷ್ಟಿ ಅಕ್ಕನೇ ದತ್ತಾಬಾಯಿ ಲವರ್ ಅಂತ ಅನ್ನಿಸ್ತಾ ಇದೆ. ಬಟ್ ಅದು ಖಾತ್ರಿ ಆಗಬೇಕಾಗಿದೆ. ಅದರ ನಡುವೆ ಅಂದು ನಮಗೆ ದೃಷ್ಟಿ ಅಕ್ಕ ಆಗಿ ಬೇರೆ ತೋರಿಸಿದ್ರು, ಇವತ್ತು ದತ್ತಾಬಾಯಿ ಲವರ್ ಆಗಿ ಬೇರೆ ಹುಡುಗಿ ತೋರಿಸ್ತಿದ್ದಾರೆ. ಯಾರಿಗೂ ಗೊತ್ತು, ಪಾತ್ರಧಾರಿ ಬದಲಾಗಿರೋದ್ರ ಮುಖಾಂತರ ಇಲ್ಲಿ ದೃಷ್ಟಿ ಅಕ್ಕನೇ ಆಗೋ ಚಾನ್ಸಸ್ ಇದೆ. ಬಟ್ ಇವಾಗ ದೃಷ್ಟಿ ದೃಷ್ಟಿಯ ಮುಂದೆ ದತ್ತಾಬಾಯಿ ತನ್ನ ಸತ್ಯವನ್ನ ಹೇಳ್ತಿದ್ದಾರೆ. ನಾನು ಮೊದಲು ಈ ರೀತಿ ಇರಲಿಲ್ಲ, ನಾನು ತುಂಬಾ ಇನ್ನೋಸೆಂಟ್ ಆಗಿದೆ, ತುಂಬಾ ಸಾಫ್ಟ್ ನೇಚರ್ ಅವನಾಗಿದ್ದೆ, ನಾನು ಒಬ್ಬ ಮೆಕ್ಯಾನಿಕ್ ಆಗಿದ್ದೆ ಅಂತ ಹೇಳಿ ತನ್ನ ಬದುಕಿನ ಹಳೆಯ ಅಧ್ಯಾಯವನ್ನು ತೆರೆದಿರ್ತಿದ್ದಾರೆ. ಆ ಒಂದು ಹಳೆಯ ಅಧ್ಯಾಯದಲ್ಲಿ ದತ್ತಾಬಾಯಿ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಮೆಕ್ಯಾನಿಕ್ ಆಗಿದ್ರು. ಎಷ್ಟು ಮುಗ್ಧತೆ, ಎಷ್ಟು ಇನೋಸೆನ್ಸ್ ಅಂದರೆ ಖಂಡಿತವಾಗ್ಲೂ ತುಂಬ ಇನೋಸೆಂಟ್ ಆಗಿ ಇದ್ರು ದತ್ತಬಾಯಿ. ಇವತ್ತಿನ ದತ್ತಬಾಯಿಗೂ ಅವತ್ತಿನ ದತ್ತಗೂ ತುಂಬಾ ವ್ಯತ್ಯಾಸ ಇತ್ತು. ತುಂಬಾ ಸಿಂಪಲ್ ಲಿವಿಂಗ್, ಜೊತೆಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಅದರ ನಡುವೆ ಅವನ ಪ್ರೀತಿ, ಅದು ಅವನ ಪ್ರೀತಿ ಎಷ್ಟರ ಮಟ್ಟಿಗೆ ಅಂದರೆ ತುಂಬ ಖುಷಿ ಖುಷಿಯಾಗಿ ಹಾಡ್ತಾ ಕುಣಿತಾ ತನ್ನ ಪ್ರೀತಿಯ ಹುಡುಗಿ ಜೊತೆ ಸಮಯವನ್ನು ಕಳೀತಾ ಇದ್ರು. ಬಟ್ ಇದ್ರ ನಡುವೆ ಒಂದು ದಿನ ಹುಡುಗಿ ನನಗೂ ನಿನಗೂ ಸರಿಯಾದ ಜೋಡಿ ಅಲ್ಲ ಅಂತ ಹೇಳೋದ್ರ ಮುಖಾಂತರ ಅವನ ಪ್ರೀತಿಗೆ ಮೋಸ ಮಾಡಿ ಹೋದಂಥ ಸಮಯ ಅಂತೆ ದತ್ತಾಬಾಯಿ ಬದಲಾಗಿದ್ದು. ಇದಕ್ಕೆ ಕಾರಣ ಶರು ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಬಟ್ ಅದು ಹೇಗೆ ಏನು ಅನ್ನೋ ಸತ್ಯ ಇನ್ನೂ ಕೂಡ ತೆರೆದುಕೊಳ್ಳಬೇಕಾಗಿದೆ. ಬಟ್ ದತ್ತಾಬಾಯಿಯ ಹಳೆಯ ಅಧ್ಯಾಯ, ಹಳೆ ಪ್ರೀತಿಯ ಸತ್ಯ ದೃಷ್ಟಿ ಮುಂದೆ ತೆರೆದುಕೊಂಡಿದೆ. ಹಾಗಿದ್ರೆ ದೃಷ್ಟಿ ಅಕ್ಕನೇನ ಅದು ಅಥವಾ ಮತ್ತಿನ್ಯಾರಾದ್ರೂ ಮತ್ತಿನ್ ಯಾವ ರೀತಿಯ ಟ್ವಿಸ್ಟ್ ಇದೆ ಹಳೆಯ ಕಥೆಯಲ್ಲಿ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.